ಹಲೋ, ಸ್ವಾಗತ ಸುಸ್ವಾಗತ. 2025ನೇ ಮೊದಲನೆಯ ಬೈಕ್ ರೈಡ್. ಆಹಾ, ಚಳಿ ಚಳಿ. ಡಿಸೆಂಬರ್ಗೆ ಕಂಪೇರ್ ಮಾಡಿದ್ರೆ ಈ ಸತಿ ಜನವರಿಯಲ್ಲಿ ಸಿಕ್ಕಾಪಟ್ಟೆ ಚಳಿ ಇದೆ. ಆಹಾ, ಕೊರಿತಿದೆ ಚಳಿ. ಇಷ್ಟೆಲ್ಲ ಜಾಕೆಟ್ ಹಾಕ್ಕೊಂಡು, ಗ್ಲೌಸ್ ಹಾಕ್ಕೊಂಡು, ಗಾರ್ಡ್ ಹಾಕ್ಕೊಂಡಿದ್ರು ಚಳಿ ಮಾತ್ರ ಸಖತ್ತಾಗಿದೆ. ಬೆಳಗ್ಗೆ 6 ಗಂಟೆ ಆದ್ರೂ ಬೆಂಗಳೂರಿನಲ್ಲಿ ಮಾತ್ರ ಟ್ರಾಫಿಕ್ಕಿಗೆ ಏನೂ ಕೊರತೆ ಇಲ್ಲ. ನೋಡಿ ಹೆಂಗಿದೆ ಟ್ರಾಫಿಕ್ಕು, ಯಪ್ಪ ಯಪ್ಪ ಯಪ್ಪ. ಸೊ ಇವತ್ತಿನ ರೈಡ್ನಲ್ಲಿ ನನ್ನ ಫ್ರೆಂಡು, ಹಳೆಯ ಫ್ರೆಂಡು ವಿನೋದ್ ಕೃಷ್ಣಮೂರ್ತಿ ಅಂತ, ಅವರು ಯೂಟ್ಯೂಬ್ ಬ್ಲಾಗರು, ಅವ್ರನ್ನ ಇನ್ವೈಟ್ ಮಾಡಿದ್ದೆ. ಸೊ ಎಲ್ಲೋ ಇಲ್ಲೆಲ್ಲೋ ನನಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ ಅನ್ಸತ್ತೆ, ಅಥವಾ ಎಂಟ್ರಿ ಆಗಿದ್ದಾರಾ ನೋಡೋಣ. ಎಸ್, ಓ ಬಂದಿದ್ದಾನೆ, ವೆರಿ ಗುಡ್. ಹಾಯ್ ವಿನೋದ್.
Hey.
ಜಿನಿಯವರೇ ನಮಸ್ಕಾರ. ಜಿನಿ ಅಂದ್ರೆ ಫಿರೋಜ್ ಅವರೇ ನಮಸ್ಕಾರ.
ನಮಸ್ಕಾರ. Pro Max, Pro Max, Pro Max, Pro Max.
Sir ಕೇಳಿಸುತ್ತೆ? ಹಾಂ, ಏನು ಸರ್ ಕೇಳಿಸಿಲ್ಲ? ಇದು ಸಿಂಕ್ ಮಾಡಬೇಕಿದು, ಡಬಲ್ ಕ್ಲಿಕ್ ಅಲ್ಲ ಇದು?
ನಾವು ಮಾಡಿದ್ವಿ ಅದಕ್ಕೆ. ಯಾ, ಕೇಳಿಸುತ್ತಾ?
ಇಲ್ಲ sir.
Okay.
Hi Kishore, welcome to sir. Kishore ಅಂತ ಸರ್, ಗೋಲ್ಡ್ ಜಿಮ್. ನಮ್ಮ ಫ್ರೆಂಡ್ ವಿನೋದ್ ಅಂತ. ಜಿನಿಯವರೇ ನಮಸ್ಕಾರ. ಆಮೇಲೆ welcome to the ride Kishore.
1 hour 44 minutes. Because of you, we are changing the plan.
How's it?
Bad idea. 25 minutes.
ಎಲ್ಲಿಗೆ?
ನೀನು ಲೇಟು. ಧ್ರುವ ಇದೆ.
ಜಿನ್ನಿ ಅವರೇ, ಇವತ್ತು ಚಳಿ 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 ರೈಡ್ ಹೇಗಿತ್ತು?
ತುಂಬ ಚೆನ್ನಾಗಿತ್ತು, ತುಂಬ
ಹಾಂ,
ಚಳಿ ಯಾರಿಗೆ?
ಮಂಜಿತ್ತು.
ಮಂಜಿತ್ತು,
ಆದರೆ
ಆದರೆ ಕೈಯೆಲ್ಲ ಮರಗೆಟ್ಟೋಗಿತ್ತು ನನಗೆ. ಹಿಂಗೆ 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 ಆಗ್ತಿತ್ತು. ಹಾಂ, ಎಷ್ಟು ಚಳಿ ಆಗ್ತಿದೆ. How was the experience?
I am still shivering.
You still ಹಾಂ
ಕೊಳವೆಯಲ್ಲಿ ಹಾಟ್ ವಾಟರ್ ಬರೋ ಥರ ಫೀಲ್ ಆಗ್ತಾ ಇದೆ.
You still shivering?
ಕೈ ಕೋಲ್ಡ್ ಇದೆಯಾ? ಹಾಂ ಸರ್.
ಹೌದಾ? ಅವ್ರಿನ್ನ ನಡುಗ್ತಾ ಇದ್ದಾರೆ ನಮ್ಮ ಫಿರೋಜ್ ಅವರು.
ಎಲ್ಲಿ? ಯಾರು ಹೇಳಿದ್ದು?
ಹೌದಾ?
ಯಾರು ಹೇಳಿದ್ದು? ನಡೀತಾ
ಮಗ ಹೇಗಿತ್ತು ಮಗ?
ನಮಗೆ ಅಭ್ಯಾಸ ಇದೆಯಲ್ಲ ಈ ರೋಡು.
ಅಭ್ಯಾಸ ಇದೆಯಾ? ನನ್ನ ಕೈಯೆಲ್ಲ ಹಿಂಗೆ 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 ಆಗೋಗಿತ್ತು.
ಬಟ್ ಚೆನ್ನಾಗಿತ್ತು ರೈಡ್.
ಬನ್ನಿ.
ಚೆನ್ನಾಗಿತ್ತಾ?
ಇವತ್ತು ತುಂಬ ಏನು ಆ್ಯಕ್ಚುಲಿ ಫಾಗ್ ಜಾಸ್ತಿ ಇದೆ ಅಲ್ಲಿ.
ದೋಸೆ
ಫಾಗ್ ಜಾಸ್ತಿ ಇತ್ತು, ನನಗೆ ರೋಡಾಗ ಏನು ಕಾಣ್ತಾ ಇರಲಿಲ್ಲ, ಏನು ಕಾಣ್ತಿರಲಿಲ್ಲ ರೋಡು ಫುಲ್ಲು ಹಂಗೆ ಅಲ್ಲ.
ಟಿಲ್ ಫೆಬ್ ತನಕ ಹಿಂಗೆ ಇಲ್ಲಿ. ಅಲ್ಲ, ಟಿಲ್ ಫೆಬ್ ತನಕ ಇಲ್ಲಿ ಹಿಂಗೆ. ನಿನಗೆ ನಾರ್ಮಲ್ ಟೈಮಲ್ಲೂ ಒಂದು ಸ್ವಲ್ಪ ಕವರ್ ಆಗುತ್ತೆ.
ಇದು ಹಾಸನ್ ರೋಡೇ ಹಂಗಿರುತ್ತೆ.
ಹಾಸನ್ ರೋಡ್ ಹಿಂಗೆ. ಹೌದು.
ದೋಸೆ
Hi hi, thanks for coming for the ride.
ಹಾಂ, thanks for calling. Thanks for.
ನಮ್ಮ ವಿನೋದ್ ಅವರು ನಮ್ಮ ರೈಡಿಗೆ ಬಂದಿದ್ದಾರೆ, ಧನ್ಯವಾದಗಳು.
ಅಷ್ಟು
ಹೇಗಿತ್ತು ರೈಡು ಮಿಸ್ಟರ್ ಕಿಶೋರ್?
ಚೆನ್ನಾಗಿತ್ತು, ಆದರೆ ಇನ್ನೂ ನಡ್ತಾ ಇದ್ದೀನಿ.
ಚೆನ್ನಾಗಿತ್ತಾ? ನಡುಗ್ತಾ ಇದ್ದೀರಾ?
ಎಸ್.
ಚಳಿ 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 ಅಲ್ಲ?
ಹಾಂ,
ಸೂಪರ್. ಯಾವಾಗಲೂ
ಎಲ್ಲರೂ ಬಂದಿದ್ದೀರಾ?
ಬ್ರೇಕ್ ಡೌನ್ ಆಯ್ತು.
ತುಂಬ ಚಳಿ ಇತ್ತು, ಮಜವಾಗಿತ್ತು.
ಹೌದು,
ಇನ್ನು ಕೈಕಾಲು ನಡುಗ್ತಾ ಇದೆ.
ಬ್ಲ್ಯಾಕ್ ಕಾಫಿ ಇದೆ.
ಬ್ಲ್ಯಾಕ್ ಕಾಫಿ, ಬಿಸಿ ಬಿಸಿ ಬ್ಲ್ಯಾಕ್ ಕಾಫಿ ಕುಡಿದ್ವಿ, ಆದರೂ ಯಾಕೋ ಸೆಟ್ ಆಗಿಲ್ಲ.
ಬಿಸಿ. ಇನ್ನೊಂದು 30 ಹಾಕ್ಬೇಕು, 30 ಹಾಕಿ.
ಇನ್ನೊಂದು ಸ್ವಲ್ಪ ಬಿಸಿಲು ಬೀಳಬೇಕು, ತಟ್ಟೆ ಹಾಕ್ಬೇಕು, ನಮ್ಗೆ ಅಭ್ಯಾಸ ಇಲ್ಲ. ಸರ್ ಏನಾದರೂ ಮಾತಾಡೋದು ಇದೆಯಾ ಸರ್?
ಇದರ ಹೌದು
ಮಾನ ಕಳ್ಕೊಳ್ಳಂಗಿದ್ರೆ ಮಾತಾಡ್ತೀನಿ.
ಓಕೆ, ಬೇಕಾಗಿಲ್ಲ, thank you.
Thank you for what.
Ride dosa ಕೊಡ್ಸಿದ್ದಕ್ಕೆ, keema dosa ಕೊಡ್ಸಿದ್ದಕ್ಕೆ.
sir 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 dosa ಕೊಡಿಸ್ತೀನಿ ಅಂತ ಹೇಳಿದ್ಯಾರು? ಯಾರು ಹೇಳಿದ್ರು? ಕೊಡಿಸ್ತೀನಿ ಅಂತ ಹೇಳಿದ್ದು ಯಾರು ಹೇಳಿದ್ದು?
ಇಲ್ಲ, ನಾನು ಹಿಂಗೆ ಹೋಗಿ ಬರೋಷ್ಟು ಇವ್ರು ಬಿಲ್ ಕೊಟ್ಟರು.
ಅದಲ್ಲ.
ಓಕೆ, ಎನಿವೇಸ್ thank you. ಎಲ್ಲರೂ ಒಂದು ಫೋಟೋ ಸೆಷನ್ ಮಾಡೋಣ ದಯವಿಟ್ಟು, ಬೈಕ್ ಮುಂದೆ.
Raghu, connect ಆಯ್ತಾ? ಕನೆಕ್ಟ್ ಆಯ್ತಾ?
Okay, let's move. Hi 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 hi, ಇಲ್ಲಿ ಬೈಲಿ. Hi hi hi. Sir, see you sir, take care. <laughs> Thank you. <laughs> Bye Jini ಅವರೇ, thanks. ನೋಡಿಲ್ಲ. Okay, bye
Bye, see you.
bye, thank you. Yo yo yo, ಅಲ್ಲೂ ರೆಕಾರ್ಡ್ ಆಗ್ತಿದೆ, ಇಲ್ಲೂ ರೆಕಾರ್ಡ್ ಆಗ್ತಿದೆ. Bye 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 darling, bye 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 bye. ಇವತ್ತಿನ ರೈಡಲ್ಲೇ ಬಂದಂಥ ಬೈಕು ಬಂದು Duke 790. ಈ ಬೈಕು ಕರ್ನಾಟಕದಲ್ಲೇ first bike ಅಂತೆ, ಇಂಡಿಯಾಗೆ ಸೆಕೆಂಡ್ ಬೈಕಲ್ಲ.
First
ಇಂಡಿಯಾದಲ್ಲೇ ಇದು ಸೆಕೆಂಡ್ ಬೈಕು, ಕರ್ನಾಟಕದಲ್ಲಿ ಫಸ್ಟ್ ಬೈಕು. ನೀವು ಎಷ್ಟು ಕೊಟ್ಟು ತೊಗೊಂಡ್ರೆ?
11.
11 ಲಕ್ಷ. ಅದಾದ ಮೇಲೆ ಕೆಲವೇ ತಿಂಗಳಿಗೆ 8 ಲಕ್ಷಕ್ಕೆ ಬಂತು.
8. ಪರವಾಗಿಲ್ಲ.
3 ಲಕ್ಷ ಲಾಸ್. ಹಾಂ, ಥೂ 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 ಥೂ, ಏನು ಪ್ರೈಡು, ಕರ್ನಾಟಕ ಫಸ್ಟ್ ಬೈಕ್ ಅಂತ 3 ಲಕ್ಷ ಎಕ್ಸ್ಟ್ರಾ ಕೊಟ್ಟಿಯಲ್ಲ.
ಕರ್ನಾಟಕ ಫಸ್ಟ್.
ಆದರೂ ಸಖತ್ ಬೈಕು, ಭಯಂಕರ ಪವರ್ಫುಲ್ಲು, ಅಮೇಝಿಂಗ್ ಬೈಕು. ಈಗ ನಮ್ಮ VK ಗೌಡ್ರದ್ದು Triumph 900, Tiger 900 super bike ನೋಡಿ.
900.
ಆಹಾ ಹಾ ಹಾ, Insta 360. ಈ ಡಬ್ಬದಲ್ಲಿ ಏನು ತುಂಬ್ಕೊತೀರಾ?
Ice cream box.
Ice cream ಬಾಕ್ಸಾ? ಓಹೋ ಹೋ ಹೋ. ನಮ್ಮ VK ಗೌಡ್ರದ್ದು ವ್ಲಾಗ್ ಇದು ನೋಡಿ, you can follow him. ಸಖತ್ತಾಗಿ ಒಳ್ಳೆ ಲೀಡ್ ಮಾಡಿದ್ರು, Thank you.
Thank you.
ಆಮೇಲೆ ನಮ್ಮ ಗೋಪ್ರೋ ಎಕ್ಸ್ಪರ್ಟು ಜುನಿ ಅವರು ಫುಟೇಜ್ ಆದಷ್ಟು ಬೇಗ ಕಳಿಸಿ, ಆಯಿತಾ? ನಾವು ಎಡಿಟ್ ಮಾಡ್ಕೊತೀವಿ. ಓಕೆ, ಏನಿಡಿ?
ಒಳ್ಳೆ ಸ್ವೀಪ್ ಮಾಡಿದ್ರು ಅಂತ ಹೇಳಲ್ಲ, ಒಳ್ಳೆ ಸ್ವೀಪ್ ಮಾಡಿದ್ರು ಅಂತ ಹೇಳಲ್ವಾ?
ಓ, ಇವರು ಹಿಂದೆ ಹಿಂದೆ ಒಳ್ಳೆ ಸ್ವೀಪ್ ಮಾಡಿದ್ರು,
ಎಲ್ಲರೂ ಸೇಫಾಗಿ ತಲುಪಿದ್ರು.
ಸೇಫಾಗಿ ಎಲ್ಲರೂ ತಲುಪಿದಾರ ಏನು ಎತ್ತ ಅಂತ ನೀಟಾಗಿ ಕರೆಕ್ಟಾಗಿ ಟ್ರ್ಯಾಕ್ ಮಾಡ್ಕೊಂಡು ಬಂದರು. Appreciate you, bye, good.
Thank you.
So ಇವ್ರ ಹತ್ರ 11 ಬೈಕ್ ಇದೆ, ಅದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಮಾಹಿತಿ ಕೊಡ್ತೀನಿ. ಇವ್ರ ಹತ್ರ ಎಷ್ಟಿತ್ತು ಸದ್ಯಕ್ಕೆ 3, ಇದು 13ನೇ ಬೈಕು.
ಹೌದು, ಇದು 13.
ಅದ್ರ ಬಗ್ಗೆನೂ ಒಂದು ಡಿಸ್ಕಷನ್ ಮಾಡೋಣ, ಓಕೆನಾ?
ಹಾಂ.
ಬನ್ನಿ ಈಗ.
ರೈಡು ಇವತ್ತಿನ ರೈಡು ಮುಗೀತು. ಈಗ ನಾವು ಮನೆ ಕಡೆ ಹೊರಡ್ತಾ ಇದ್ದೀವಿ. ಓಕೆ, ಬನ್ನಿ ಸ್ನೇಹಿತರೆ, ಎಲ್ಲರೂ ಬನ್ನಿ. ಹೆಂಗಿತ್ತು ಮಗ ಎಕ್ಸ್ಪೀರಿಯನ್ಸು? ಸೂಪರ್ ಆಗಿತ್ತಾ?
Super.
ನಿಮ್ಮ ಗ್ರೂಪಿಗೆ ಆ್ಯಡ್ ಮಾಡ್ಕೊತೀನಿ, ನಮ್ಮ ಅವಾಗವಾಗ ರೈಡ್ಗೆ ಅಪ್ಡೇಟ್ ಮಾಡ್ತೀನಿ.
Thank you. Bye ಅಣ್ಣ.
ಸೊ ಇವತ್ತಿನ ರೈಡು ಮುಗೀತು, ಚೆನ್ನಾಗಿತ್ತು. ಹಾಸನ್ವರೆಗೂ ಹೋಗಿದ್ವಿ. ಸೂಪರಾಗಿ ಒಂದು ಕಾಲು ಸೂಪು, ಕೀಮಾ ಮಸಾಲೆ ದೋಸೆ ಸೂಪರಾಗಿತ್ತು, ತಿಂದ್ವಿ, ವಾಪಸ್ ಬಂದ್ವಿ. ಬೆಳಗ್ಗೆ ಚಳಿ ಚಳಿ ಇತ್ತು. ಎಷ್ಟು ಲಕ್ಷ ಬೈಕ್ ತೊಗೊಂಡ್ರೆ ಅಂದರೆ ಏನಂತೆ, ಪೆಟ್ರೋಲ್ ಖಾಲಿ ಆದರೆ ಹಿಂಗೆ ತಳ್ಕೊಂಡು ಹೋಗಲೇಬೇಕು. ಏನೋ 11 ಲಕ್ಷ ರೂಪಾಯಿ ಬೈಕ್ನ ಹಿಂಗೆ ರೋಡಲ್ಲಿ ತಳ್ಕೊಂಡು ಹೋಗ್ತಿದ್ಯಲ್ಲ. ಆಯಿತು ಬಿಡು, ಟೋ ಮಾಡ್ಲಾ ಹಿಂಗೆ? ಮುಂದೆ ಮುಂದೆ ಬಾ.
ಆಗುತ್ತಾ
ಅದೇ ಟ್ರೈ ಮಾಡ್ತೀನಿ, ನೋಡೋಣ. ಲೋ ರಾಜ್ಕುಮಾರ ಬಾ, ಹೊರಡೋಣ.
ದಿಸ್ ಎಲ್ಲರಿಗೂ?
ಏನಾ?
You want ride this ಇಲ್ಲ?
ಎಸ್ ಎಸ್ ಬಾ. ಈಗ ನಮ್ಮ ಇಂಟರ್ಸೆಪ್ಟರ್ ಅವನಿಗೆ ಕೊಟ್ಟು ನಾವು ಅವರ ಗಾಡಿನ ಓಡಿಸೋಣ ಹೇಗಿದೆ ಅಂತ.
ರೋಡ್ ಆ ಕಡೆ ಆ ಕಡೆ.
ಪರವಾಗಿಲ್ಲ, ಹಿಂಗೆ ಇಲ್ಲಿಂದ ಓಡಿಸ್ತೀನಿ ಬಾ, ಕೊಡು, ನಿಲ್ಸು. 790 ಎಷ್ಟಿದೆ ಹಾರ್ಸ್ ಪವರು?
105, 105.
105. ಇದು 48 BHP, ಇದು 105 BHP. ಓಹೋ ಹೋ ಹೋ ಹೋ, ನೋಡೋಣ. ವಾವ್, ಏನು ಮಜಾ ಇದೆ ಗೊತ್ತಾ? ಓಹೋ ಹೋ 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 ಹೋ, ಮಸ್ತ್ ಗುರು ಇದು ಗಾಡಿ. 790, 105 BHP. Wow, ಏನು ಏನು ಹೆಂಗಿದೆ ಅಂತಂದರೆ, ವಾ, ರಾಕೆಟ್ ರಾಕೆಟ್ ಹೋದಂಗೆ ಹೋಗ್ತಾ ಇದೆ, ಸೂಪರಾಗಿದೆ. ಆದರೂ ನಮ್ಮ ಸ್ಪೀಡಿನ ಲಿಮಿಟಲ್ಲಿ ಇರಬೇಕು. ಓಕೆ ನೋಡಿ ನಮ್ಮ ಗಾಡಿ ಹೆಂಗಿದೆ, ಗನ್ನು ಬರಲಿ ಬರಲಿ. ಓಹೋ, ಬ್ಯೂಟಿಫುಲ್ ಮೆನೋರ್, ಏನು ಗ್ರಿಪ್ಪು, ಸಕ್ಕತ್ತಾಗಿದೆ, ಖುಷಿ ಆಯ್ತಿದು, ಮಜಾ ಇದೆ ಮಜಾ ಇದೆ. ಏನಂದರೆ ಇಲ್ಲೊಂದು ಒಳ್ಳೆ ಸ್ಟ್ರೆಚ್ ಸಿಗ್ಬೇಕು ನಮ್ಮ ಇಂಥ ಗಾಡಿ ಎಲ್ಲ ಓಡಿಸ್ಬೇಕಂತಂದರೆ ಟ್ರಾಫಿಕ್ ಇರಬಾರ್ದು, ಒಳ್ಳೆ ಸ್ಟ್ರೆಚ್ಚು ಹೊಡ್ಕೊಂಡು ಹೋಗ್ತಾ ಇರಬೇಕು, ಬ್ಯೂಟಿಫುಲ್ ಆಗಿರುತ್ತೆ. ಹೈವೇಲಂತೂ ಆಹಾ, ನೆಕ್ಸ್ಟ್ ಲೆವೆಲ್.
ಸೊ ಇಂದಿನ ರೈಡು ಮುಕ್ತಾಯವಾಯಿತು. ಇದು ನಮ್ಮ 2025ನೆಯ ಮೊದಲನೆಯ ride. It was beautiful ride. ಸಖತ್ತಾಗಿತ್ತು ನಮ್ಮ weekend ride. So by the way, ತುಂಬ ಜನ ಕೇಳ್ತಿರ್ತಾರೆ <clears throat> ನಾನು ಎಲ್ಲಿ ವರ್ಕೌಟ್ ಮಾಡೋದು, ಯಾವ ಜಿಮ್ಮು ಅಂತ. ಅದನ್ನು ತೋರಿಸ್ತೀನಿ ನೋಡಿ. ಇಲ್ಲಿ ಮೇಲ್ಗಡೆ ಕಾಣಿಸ್ತಿದೆಯಲ್ಲ ಪೌಂಡ್ ಫಿಟ್ನೆಸ್, ಓಲ್ಡ್ ಏರ್ಪೋರ್ಟ್ ರೋಡಲ್ಲೇ ವಿಂಡ್ ಟನಲ್ ರೋಡ್ ಅಂತ ಇದೆ, ಅಲ್ಲಿ ಪೌಂಡ್ ಫಿಟ್ನೆಸ್ ಅಂತ ಇದೆ, ಅಲ್ಲೇ ನಾನು ವರ್ಕೌಟ್ ಮಾಡೋದು. Anyways, take care, bye bye.